ಹಾಯ್, ನಾನಿವತ್ತು ಯಲಹಂಕದ ಚೌಡೇಶ್ವರಿ ನಗರ. ಸೊ ಅಲ್ಲಿ ಗಣೇಶ ಹಬ್ಬದ ಪ್ರಯುಕ್ತವಾಗಿ ಇವತ್ತೊಂದು ಕಾರ್ಯಕ್ರಮನ, ನೃತ್ಯ ಕಾರ್ಯಕ್ರಮ ಅಂದರೆ ಡ್ಯಾನ್ಸ್ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಸೊ ಅಲ್ಲೂ ಗಣೇಶನ್ನ ಕೂರಿಸಿರುವ ಸ್ಟೈಲ್ ನೋಡಿ ಬಹಳ ಚೆನ್ನಾಗಿದೆ, ನಮಗೆ ತೋರಿಸ್ತೀನಿ. ಜೊತೆಗೆ ಇವತ್ತು ನಾನು ಲೈವಲ್ಲಿ ಬರ್ತಾ ಇದ್ದೀನಿ. ಆ ಪೂರ್ತಿ ಕಾರ್ಯಕ್ರಮ, ಡ್ಯಾನ್ಸ್ ಕಾರ್ಯಕ್ರಮ ನಾನು ಲೈವಲ್ಲಿ ಬರ್ತಾ ಇದ್ದೀನಿ ನೋಡಿ. ನಿಮಗೆ ನಾನು ಗಣೇಶನ್ ತೋರಿಸ್ತೀನಿ ನೋಡಿ. ನೋಡಿದ್ರ ಗಣೇಶ ಸಿಂಪಲ್ ಆಗಿ ಸಣ್ಣದಾಗಿ ಕೂರಿಸಿದ್ದಾರೆ. ಹಾಗೆ ನೋಡಿ, ಆಕ್ಚುಲಿ ಥರ್ಮಕೋಲಲ್ಲಿ ಮಾಡಿರೋದು ಆಲ್ಮೋಸ್ಟ್ ಇದೆಲ್ಲ ಬಹಳ ಬ್ಯೂಟಿಫುಲ್ ಆಗಿದೆ ಇದು ಮಾಡಿರೋದೆಲ್ಲ. ಆ, ಚೌಡೇಶ್ವರಿ ಅಮ್ಮನವರು ಅಂತ ಹೇಳ್ಕೊಂಡು ಅಕ್ಕಪಕ್ಕದಲ್ಲೇ ಇದ್ದಾರೆ. ಹಾಗೆ ಇದನ್ನು ಬ್ಯೂಟಿಫುಲ್ ಆಗಿ ಈ ಒಂದು ಗಣೇಶನನ್ನು ಕೂರಿಸಿದ್ದಾರೆ ನೋಡಿ. ಆಕ್ಚುಲಿ ಥರ್ಮಕೋಲಲ್ಲಿ ಎಲ್ಲೂ ಕೂಡ ಮಣ್ಣಿನ ಗಣೇಶ ಬಹಳ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಎಸ್ಪೆಷಲಿ ನಾನು ಹೇಳಬೇಕು ಅಂದರೆ, ಆ್ಯಂಡ್ ಚೌಡೇಶ್ವರಿ ನಗರಕ್ಕೆ ಬಂದಾಗ ಹೈಜಿನಿಕ್ ಭಾಳ ಬ್ಯೂಟಿಫುಲ್ ಆಗಿತ್ತು, ತುಂಬ ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಊರಿಗೆ ಊರೇ. ಆ್ಯಂಡ್ ನಾನು ಹೋಗ್ತಾ ಹೋಗ್ತಾ ನಿಮಗೆ ಲೈವಲ್ಲಿ ನಾನು ಹೇಳ್ತಾ ಇದ್ದೀನಿ, ಯಾಕಂದರೆ ನಾನು ಭಾಳಷ್ಟು ಆ್ಯಂಕರಿಂಗ್ ಮಾಡ್ತಾ ಇದ್ದೀನಿ. ಬಟ್ ಇವತ್ತು ನಾನು ಈ ಒಂದು ಚೌಡೇಶ್ವರಿ ನಗರದಲ್ಲಿ ಆ್ಯಂಕರಿಂಗ್ ಬಂದಿದ್ದೀನಿ. ಆ್ಯಂಡ್ ಒಂದು ಸಲ ನಿಮಗೆ ನಾನು ತೋರಿಸ್ತೀನಿ ಎಲ್ಲ ನಾನು ಪ್ರತಿ. ಓಕೆ, ಆ್ಯಂಡ್ ಎಸ್ಪೆಷಲಿ ಇದು ಹೆವಿ ಹೈಜಿನಿಕ್ ಆಗಿ ಇಟ್ಕೊಂಡಿದ್ದಾರೆ, ತುಂಬ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. It's a great things actually. ನೀವು ನೋಡ್ತೀರಾ, ನಾನು ಆಮೇಲೆ ನಿಮ್ಗೆ ಲೈವ್ ಆಗಿ ತೋರಿಸ್ತೀನಿ ಪ್ರತಿಯೊಂದನ್ನು ಯಾವ ರೀತಿ ಅಂತ ಹೇಳ್ಕೊಂಡು. ಓಕೆನಾ, ಬಾಯ್.